ಆ ಮುಗ್ಧ ತಾಯಿಯ ಅದನ್ನು ನೋಡಿ ದಿಗ್ಭ್ರಮೆಗೊಂಡು ಓ ಆ ಗಣಪತಿಯನ್ನು ಸಾನ್ನಿಧ್ಯ ಅಂತ ಹೇಳುವಂಥದ್ದೇ ಆ ತಾಯಿಯ ಜ್ಞಾನಕ್ಕೆ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಕೂಡ ಆ ಭಕ್ತಿ ಮತ್ತು ಪರವಶತೆಯಿಂದ ಆ ಮುಗ್ಧ ಭಕ್ತಿಗೆ ಆ ಮಹಾಗಣಪತಿ ಒಲಿದು ಇವತ್ತು ಅಂಥ ಸಮುದಾಯದವರು ಇವತ್ತು ಈ ಕ್ಷೇತ್ರಕ್ಕೆ ದೀಪ ಮತ್ತು ನಿರಂತರವಾಗಿ ನಾಡ್ದು ಒಂದನೇ ತಾರೀಕಿಗೆ ಅವರ ಸಮುದಾಯದಿಂದ ಹೊರೆ ಕಾಣಿಕೆ ಮೆರವಣಿಗೆ ನಡೀಲಿಕ್ಕಿದೆ. ಅದಲ್ಲದೆ ನಿರಂತರವಾಗಿ ಎಷ್ಟೋ ಮೊಗೇರ ಸಮುದಾಯದವರು ಇಲ್ಲಿಯ ಪರಿಸರದವರು ವೀರಕೋಡಿನವರು ಬಂದು ಶ್ರಮದಾನದಲ್ಲಿ ಎಷ್ಟೋ ಸಮುದಾಯದ ಜನ ಭಾಗವಹಿಸ್ತಾರೆ. ಭಾಳ ಇತಿಹಾಸ ಪ್ರಸಿದ್ಧವಾದಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಷ್ಟು ಜನಸಾಮಾನ್ಯನಿಗೂ ಒಲಿತಾನೆ ಅನ್ನುವಂಥ ಒಂದು ಸಂದೇಶ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಈ ಸಾನ್ನಿಧ್ಯ ತೋರಿಸಿಕೊಡ್ತದೆ. ಆ ಕಾಲದಲ್ಲಿ ಪೂರ್ವ ಶತಮಾನದ ಇತಿಹಾಸ ಇರತಕ್ಕಂಥ ಈ ಕಾಲದಲ್ಲಿ ಆ ಕಾಲದಲ್ಲಿ ಕೂಡ ಮುಗ್ಧ ಭಕ್ತಿಗೆ ಭಗವಂತ ಹೇಗೆ ಒಲಿತಾನೆ, ಅವರ ಜೊತೆಯಲ್ಲಿ ಹೇಗೆ ಇರ್ತಾನೆ ಅನ್ನುವಂಥ ಸಂದೇಶ ನಿರಂತರವಾಗಿ ಈ ಕ್ಷೇತ್ರ ಕೊಡ್ತಾ ಬರುತ್ತೆ. ಇವತ್ತು ಮೊಗೇರ ಸಮುದಾಯ ಅನ್ನೋದು ಭಾಳಷ್ಟು ವೈಶಿಷ್ಟ್ಯಪೂರ್ಣ ಸಮುದಾಯ, ಭಾಳಷ್ಟು ಪ್ರಬುದ್ಧರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ, ಶ್ರೀಮಂತರಾಗ್ತಾ ಇದ್ದಾರೆ. ಆ ಕಾಲದಲ್ಲಿ ಅನಕ್ಷ ಅನಕ್ಷರಸ್ಥತೆ ಇತ್ತು, ಶೋಷಣೆ ಇತ್ತು. ಈಗಿನ ಈ ಕಾಲದಲ್ಲಿ ಅವರ ಒಂದು ಪರಿವರ್ತನೆ ಬಹುಶಃ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ಅವರು ಮಾಡಿದಂಥ ಸೇವೆ, ಅವರ ಇತಿಹಾಸವನ್ನು ಮರುಕಳಿಸುವಂಥ ಒಂದು ಕಾರ್ಯವನ್ನು ಅವರು ಮಾಡಿದ್ದಾರೆ. ಅಂಥ ಒಂದು ಪ್ರಬುದ್ಧತೆ ಇರತಕ್ಕಂಥ ಈ ಸಮಾಜವನ್ನು ಇವತ್ತು ಭಾಳ ಗೌರವಯುತವಾಗಿ ನೋಡತಕ್ಕಂಥ ಒಂದು ಸಮಾಜ ಇಡೀ ಸದೃಢವಾದಂಥ ಹಿಂದೂ ಸಮಾಜದಲ್ಲಿ ಅಂಥವರಿಗೊಂದು ಪ್ರಾತಿನಿಧ್ಯ ಮತ್ತು ಅವರಲ್ಲಿ ಕೂಡ ಆ ಭಕ್ತಿಗೆ ಒಂದು ಶಕ್ತಿಯ ಪ್ರಭಾವ ಇದೆ ಅನ್ನೋದನ್ನು ತೋರಿಸುವಂಥ ಕಾರ್ಯ ನಡೆದಿದೆ ಬ್ರಹ್ಮಕಲಶದ. ಇದು ಇದೇ ರೀತಿ ಎಲ್ಲ ಕಡೆ ವ್ಯಾಪಿಸಿ ಎಲ್ಲ ಸಮುದಾಯವನ್ನು ಪ್ರೀತಿಸುವಂಥ ಔದಾರ್ಯ ಇಡೀ ಹಿಂದೂ ಸಮಾಜಕ್ಕೆ ಬರಲಿ. ಎಲ್ಲ ಸಾಧು ಸಂತರು, ಮಠಾಧೀಶರು, ಅದೇ ರೀತಿ ತಂತ್ರಿಗಳು, ಆಚಾರ್ಯರು, ವಿದ್ವಜ್ಜನರು ಎಲ್ಲರೂ ಇಂಥ ಸಮುದಾಯವನ್ನು ಪ್ರೀತಿಸುವಂಥ ಔದಾರ್ಯವನ್ನು, ಹೃದಯ ಶ್ರೀಮಂತಿಕೆಯನ್ನು ತೋರಿಸುವಂಥದ್ದು ಈ ಕಾಲದಲ್ಲಿ ಭಾಳಷ್ಟು ಅವಶ್ಯಕತೆ ಇದೆ. ಇಡೀ ದೇಶದ ಒಂದು ಸನಾತನವಾದಂಥ ಹಿಂದೂ ಧರ್ಮದ ಪರಿಪಾಲನೆಯಲ್ಲಿ ದೇಶದ ಅಸ್ತಿತ್ವವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ನಿಭಾಯಿಸಬೇಕಾದಂಥ ಸಮಾಜ ಇದು. ಅದನ್ನೆಲ್ಲ ಪರಿಗಣನೆಗೆ ತಂದು ಈ ಮಧೂರು ಮದನಂತೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಬ್ರಹ್ಮಕಲಶ ಒಂದು ಐತಿಹಾಸಿಕ ಇತಿಹಾಸದಲ್ಲಿ ಸೌಹಾರ್ದ ಮತ್ತು ಭಾವೈಕ್ಯತೆ ಮತ್ತು ಐಕ್ಯತೆ ಇದು ಸಮಾಜದ ಇರಬೇಕು ಅನ್ನುವಂಥ ಉದ್ದೇಶದಿಂದ ಭಾಳಷ್ಟು ಭಕ್ತಿಪೂರ್ವಕವಾಗಿ ಅವರು ದೀಪವನ್ನು ಸಮರ್ಪಣೆ ಮಾಡ್ತಾರೆ. ದೇವರ ಎದುರಿನ ದ್ವಾರ ಪ್ರವೇಶ ಆಗುವಾಗಲೇ ಅವರು ಕೊಟ್ಟಂಥ ಕೊಡುಗೆ ಕೊಟ್ಟಂಥ ದೀಪ ಅದು ಅವರ ಎಲ್ಲರ ಭಕ್ತರ ಹೃದಯಾಂತರಣದಲ್ಲಿ ಅದು ಆಕರ್ಷಿತವಾಗಿರುವಂಥ ನಂದಾದೀಪವಾಗಿ ಇವತ್ತು ದೇಶದ ಮನೆ ಮನೆಯಲ್ಲಿ ಇದು ನಂದಾದೀಪದ ಆ ಪ್ರಜ್ವಾಲನ ಮಾಡುವಂಥ ಪ್ರಭೆ ಎಲ್ಲ ಮನೆಗಳಲ್ಲಿ ಅರಳಿಕೊಂಡು ಬರಲಿ, ಬೆಳಗಿಕೊಂಡು ಬರಲಿ, ಲೋಕಹಿತವನ್ನು ಬಯಸುವಂಥ, ವಿಶ್ವಶಾಂತಿಯನ್ನು ಬಯಸುವಂಥ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಸಂದೇಶವನ್ನು ಕೊಡ್ತಕ್ಕಂಥ ಮನೋಭಾವಗಳನ್ನು ಬೆಳೆಸ್ತಕ್ಕಂಥ ಪೂಜಾದಿಗಳನ್ನು ಸ್ವಾಮಿ ನಡೆಸಿಕೊಡುವಂಥ.
ಪರಮ ಪೂಜನೀಯ ಸ್ವಾಮೀಜಿಗಳ ಪಾದಾರವಿಂದಗಳ ಶಿರವನ್ನು ತಗ್ಗಿಸ್ತಾ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಮೊಗೇರ ಸಮುದಾಯದವರಿಂದ ಕಿಂಚಿತ್ ಕಾಣಿಕೆಯಾಗಿ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಯನ್ನು ಸ್ವಾಮೀಜಿಗಳ ಮುಖತಃ ನಾವು ಸಮರ್ಪಿಸಿದ್ದೇವೆ. ದೇವರು ಈ ಸಣ್ಣ ಕಿಂಚಿತ್ ಕಾಣಿಕೆಯನ್ನು ಸ್ವೀಕಾರ ಮಾಡಿಕೊಂಡು ನಮ್ಮ ಸಮಸ್ತ ಮೊಗೇರ ಸಮುದಾಯದವರಿಗೆ ಆಯುರಾರೋಗ್ಯ ಸಂಪತ್ತು ಸುಖ ಸಮೃದ್ಧಿಗಳನ್ನು ಕರುಣಿಸಿ ಅವರ ಮಕ್ಕಳಿಗೆ ಪುತ್ರ ಪೌತ್ರಾದಿಗಳಿಗೆ ವಿದ್ಯಾಬುದ್ಧಿ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿ ಆಗುವಂತೆ ದೇವರು ಮಾಡಬೇಕಂತೇಳಿ ನಾವು ದೇವರಲ್ಲಿ ಸಾಷ್ಟಾಂಗ ಎರಗಿಕೊಂಡು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅನ್ನು ಶುದ್ಧಗೊಳಿಸಿ ಅದನ್ನು ಹೊಸದಾಗಿ ಹೊಸ ದೀಪದಂತೆ ಮಾಡಿಸಿಕೊಂಡು ದೇವರಿಗೆ ಅದನ್ನು ನಾವು ಮರುಸ್ಥಾಪನೆ ಮಾಡಿದ್ದೇವೆ. ಇದು ಕೂಡ ನಮ್ಮ ಮೊಗೇರ ಸಮಾಜ ಬಂಧುಗಳಿಂದ ಆ ಏಕೀಕೃತವಾದ ಮನಸ್ಸು ಮನಸ್ಸು ನಾವೆಲ್ಲ ಸೇರಿದರೆ ಏನಾಗ್ಬೋದು ಅಂತ ಹೇಳಿದ್ರೆ ಎಲ್ಲ ಜನರು ಸೇರಿಕೊಂಡು ಒಂದೇ ಮನಸ್ಸಿನಿಂದ ಆ ದೇವರ ಸೇವೆಯನ್ನು ನಾವು ಮಾಡಿದ್ದೇವೆ. ದೇವರು ಪ್ರತಿಯೊಬ್ಬರಿಗೆ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ದೇವರು ಎಲ್ಲ ವಿಧವಾದ ಸಂಪತ್ತುಗಳನ್ನು ಒದಗಿಸಿಕೊಂಡು ಮುಂದೆಯೂ ಇದೇ ತರಹದ ಕಾರ್ಯಗಳಲ್ಲಿ ನಾವು ತೊಡಗಿಸಿಕೊಳ್ಳಲು ನಮಗೆ ನಮ್ಮನ್ನೆಲ್ಲರನ್ನು ಶಕ್ತವಂತರನ್ನ ಮಾಡಬೇಕು ಅಂತಲೇ ದೇವರಲ್ಲಿ ಪ್ರಾರ್ಥನೆ ಪ್ರಾರ್ಥನೆ.
ಮೊಗೇರ ಸಮುದಾಯ ಪಂಡ ಮುಲ್ಪ ಮಧೂರು ಮೊಗೇರ ಸಮಯ ಅವಿನಾಶವಾಯಿನ ಮುಲ್ಪ ಅಪ್ಪೆ ಮಧುರಪ್ಪೆಗೆ ಮುಲ್ಪದ ಮದರತಿ ನಾವು ಆ ಪ್ರಕಾರ ಒಂದು ಸಮಸ್ತ ಮೊಗೇರ ಲೆಕ್ಕ ಕಿಂಚಿತ್ ಒಂದು ಧನ ಒಂದು ನಿರ್ಮಾಣ ಪ್ರಗತಿ ಧನ ಸಹಾಯ ಮಾಡ್ತಾ ಅವತ್ತು ಪೂರ್ವಜರ ಸಾವಿರದ ಒಂಬೈನೂರ ಎನ್ಪತ್ತಾಜಿದ ಪೂರ್ಣ ರಡ್ಡು ನಂದಾದೀಪ ಐನು ಪೂರ್ಣವಾದ ಒಂದು ಕ್ಲೀನ್ ಮಲ್ಪದ ಐನಿನಿ ಒಂದು ಶುಚಿ ಮಲ್ತದ ಏನಿದೆ ಒಂದು ಕರೆಕ್ಟ್ ಮಾಡಿ. ಅವ ಇಂಚಿನ ಒಂಜಿ ಸೇವೆ ಮಲ್ಪಿ ಸಮಸ್ತ ಮೊಗೇರ ಮೊಗೇರ್ನಕ್ಲೆಗ್ ಶ್ರೀ ಸ್ವಾಮಿ ನೆಂಪು ನಡಪಾದ ಕೊರ್ನಂಚಿನ ಒಂದೊಂದು ಆಯುರಾರೋಗ್ಯ ಕೊರಡು, ಮಾತೆರೆಲ್ಲ ಶ್ರೇಯಸ್ಸು ಪರಿಪಾಲನೆ ಕೊರಡು ಸ್ವಾಮಿ ಮದರ ಸಿದ್ಧಿವಿನಾಯಕ ಸ್ವಾಮಿಗಳ ಸಮಸ್ತ ಪರಿವಾರ ದೇವತೆಗಳ ಪ್ರಾರ್ಥನೆ ಮಾತೆರೆಗಳ.